ಚಾಮುಂಡಿ ಬೆಟ್ಟದ ಪ್ರಾಧಿಕಾರ ಮಾಡಿದ್ದೀವಿ ಆ ಪ್ರಾಧಿಕಾರ ಮಾಡಿದ್ಮೇಲೆ ಪ್ರಮಾದೇವಿಯವರು ಸ್ಟೇ ತಗೊಂಡ್ರು ಮೊದಲನೇ ಸಭೆ ಕರೆದಿದ್ದೀವಿ ಚಾಮುಂಡಿ ಬೆಟ್ಟದ ಮೇಲೆ ಮೊದಲನೇ ಸಭೆ

ನಾವು ವೇಟ್ ಮಾಡ್ತಿದ್ದೀವಿ 26 22 22ಕ್ಕೆ 22ಕ್ಕೆ ಸರ್ ಈಗ ಅಂಗನವಾಡಿ ಕಾರ್ಯಕರ್ತರಿಗೆ ಮೂರು ತಿಂಗಳಿಂದ ಸಂಬಳ ಆಗಿಲ್ಲ ಅಂತೇಳಿ ಅವರೆಲ್ಲರೂ ಪ್ರತಿ ಕೋಲಾರ ಕೋಲಾರ ಭಾಗದಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ ಎಲ್ಲಾ ಕೊಟ್ಟಿದ್ದೀವಿ ಸರ್ ಮೂರು ತಿಂಗಳಿಂದ ಆಗಿಲ್ಲ ಅಂತ ಗೊತ್ತಿಲ್ಲ ಚೆಕ್ ಮಾಡಿಸ್ತೀನಿ ಸರ್ ಈಗ ಕೋವಿಡ್ ವಿಚಾರದಲ್ಲಿ ನಿಮಗೆ ಕೋವಿಡ್ ವಿಚಾರದಲ್ಲಿ ಒಂದು ರೋಡિલે ಇನ್ನ ರೋಡ್ ಕ್ಯಾಬಿನೆಟ್ ಮುಂದೆ ಗುರುವಾರ ಕ್ಯಾಬಿನೆಟ್ ಗುರುವಾರ ಗುರುವಾರ ಹೋದ್ ಕ್ಯಾಬಿನೆಟ್ ಮುಂದೆ ಇಡ್ತೀವಿ ಅಲ್ಲಿ ಏನು ಶಿಫಾರಸ್ಸು ಮಾಡಿದರು ಅಂತ ಗೊತ್ತಿಲ್ಲ ಕ್ಯಾಬ್ನೆಟ್ನಲ್ಲಿ ಬಟ್ ಆದರೆ ಶುರು ಮಾಡ್ಬಿಟ್ಟಿದ್ದಾರೆ ಇದು ರಾಜಕೀಯವಾದಂಥ ವರದಿ ಅಂತ ಇನ್ನು ವರದಿ ಅಂತ ಸುಧಾಕರ್ ಹೇಳ್ತಾದರೆ ಇದು ರಾಜಕೀಯ ಅಂತಕರಣದಿಂದ ಕೆಲಸ ಮಾಡಿ ಅಂತಃಕರಣದಿಂದ ಕೆಲಸ ಮಾಡಿದ್ದು ರಾಜಕೀಯ ಉದ್ದೇಶದಿಂದ ಈ ರೀತಿ ವರದಿಯೆಲ್ಲ ಕರ್ಸ್ಕೊಂಡು ಅದನ್ನ ಮಾಡ್ತಿದ್ದಾರೆ ಅಂತ ಸುಧಾಕರ್ ನಿನ್ನೆ ಮಾತನಾಡಿರೋವಂಥದ್ದು ತುಂಬ ಕಾಯ್ ಕಳ್ಳ ಅಂದ್ರೆ ಇನ್ನು ವರದಿ ಏನು ಅಂತ ಗೊತ್ತಿಲ್ಲ ಅವ್ರಿಗೆ ಗೊತ್ತಾಯ್ತಾ ವರದಿ ಅಂತ ಅಲ್ಲಪ್ಪ ನನಗೆ ಗೊತ್ತಿಲ್ಲ ಅವ್ರಿಗೆ ಗೊತ್ತಾಯ್ತಾ ಅವ್ರಿಗೆ ಗೊತ್ತಾಗಿದೆಯಾ ತಪ್ಪು ಮಾಡಿರ್ಬೇಕಾಗಿರೋದ್ರಿಂದ ಚಳಪಡಿಸ್ತಾ ಇರೋದಲ್ವಾ ಹಾ ಇನ್ನೂ ಮನುಷ್ಯನ ಸ್ವಭಾವ ಅರ್ಥ ಮಾಡ್ತೀವಿ ರಿಪೋರ್ಟ್ನಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ ಸುಳ್ಳು ವರದಿ ತರಿಸ್ಕೊಂಡಿದ್ದಾರೆ ಅಂತ ಹೆಂಗ್ ಗೊತ್ತಾಯ್ತಿ ಇವನಿಗೆ ಹೆಂಗ್ ಐತಿರಿ ಈಗ ಅದ್ರ ಮೇಲೆ ಕಾಮೆಂಟ್ ಮಾಡ್ಬೇಕಂದ್ರೆ ಬಹಿರಂಗ ಆಗದೆ ಹೆಂಗ ಮಾಡ್ತಾರೆ ಸುಧಾಕರ ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾಗಿದೆ ಅವನಿಗೆ ಮಾನಸಿಕವಾಗಿ ಮನಸ್ಥಿತಿ ಏನೋ ಒಂದು ತಪ್ಪು ಮಾಡಿರೋದು ಗೊತ್ತಾಗ್ಬಿಟ್ಟಿದಲ್ಲ ಅದಕ್ಕೆ ಹಂಗೇ ಪಾಪ ಇನ್ನು ರಿಪೋರ್ಟ್ ನೋಡದೆ ಹೋದ್ರು ಕೂಡ ಹೇಳ್ತಾ ಇದ್ದಾರೆ ಶಿಫಾರಸಿ ನೋಡಿ ಯಾರು ಹೇಳಿದ್ರೆ ಯಾರು ನಿಮ್ಗೆ ಮಾಹಿತಿ ಹೆಂಗ ಗೊತ್ತಾಯ್ತು

ಅಧ್ಯಕ್ಷರು ಹೇಳೋದ್ರಿ ನಿಮ್ಗೆ ಕ್ಯಾಬಿನೆಟ್ ಮುಂದೆ ಇಡ್ತೀವಿ ಕ್ಯಾಬಿನೆಟ್ ತೀರ್ಮಾನ ಆಗುತ್ತೆ ಅದ್ರ ಮೇಲೆ ಕ್ರಮ ತಗೋತೀವಿ ಸರ್ ಈಗ ಮೂರ ಹಿಂದಿನ ಆಯುಕ್ತ ದಿನೇಶ್ ಕುಮಾರ್ ಅವ್ರನ್ನ ಅಮಾನತ್ ಮಾಡಿದ್ದೀರಿ ಸರ್ಕಾರ ಅಮಾನತ್ ಮಾಡಿ ಗೊತ್ತಿಲ್ಲ ನಾನು ಮಾಡಿದ್ದೀನಿ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್

ನಾ ನೋಡಿನ ನೋಡ್ದೆ ಏನ್ ಹೇಳಲಿ ನಾನು ಗಮನಕ್ಕೆ ಬಂದಿದೆ ಸಸ್ಪೆಂಡ್ ಆಗಿರೋದು ಗೊತ್ತಾಗಿದೆ ಬಟ್ ಏನ್ ಬರ್ದಿದ್ದಾರೆ ಆರ್ಡರ್ ಅಂತ ಗೊತ್ತಿಲ್ಲ ಅದು ಚಾಮುಂಡಿ ತಾಯಿದರ್ಶನಕ್ಕೆ ಕೂಡ ಹೋಗ್ತೀವಿ ಚಾಮುಂಡಿ ತಾಯಿದರ್ಶನಕ್ಕೆ ಕೂಡ ಚಾಮುಂಡಿ ಬೆಟ್ಟಿ ಕೂದ್ ಮೇಲೆ ಚಾಮುಂಡಿ ಬಹಳ ದಿನ ಆಯ್ತು ಬಹಳ ದಿನ ಆಯ್ತು ಹೌದಾ 22 ದಿನದಲ್ಲಿ 2 ದಿನ ಹೇಳಪ್ಪ ಚಾಮುಂಡಿ ಬೆಟ್ಟಿ ಕೂತ್ಕೈತೆ ಚಾಮುಂಡಿ ಬೆಟ್ಟಿಕ್ಕೆ ಓದ್ ಮೇಲೆ ದರ್ಶನ ಮಾಡ್ಲಿಕ್ಕೆ ಹೋಗ್ತೀವಿ ಒಂದಾ ವಸಾ ಲುಕ್ಕಲ್ಲಿ ಇದಿರ ಸರ್ ನೀವು ಬ್ಯಾಕ್ ಟು ಬ್ಯಾಕ್ ಹೋಗ್ತಿದರಲ್ಲ ಒಂದಾ ಲುಕ್ಕಲ್ಲಿ ಫುಲ್ ಚಾರ್ಮ ಆಗೋ ಇದಿರ ಇವತ್ತು ಅಂತ

ಸುಳ್ಳು ಗೊಚಾತಾಗ್ದಿರೋ ಕಷ್ಟ ಅಂತ ಹೇಳಿ ಅಂದ್ಕೊಂಡಿಲ್ಲ ಅವರು ಯೋಚನೆ ಮಾಡ್ತಾರೆ ನಮಗೆ ಯಾವಳು ಸುಳ್ಳು ಹೇಳಿಲ್ಲ असತ್ಯ ನುಡಿದಿಲ್ಲ ಮತ್ತೆ ತಪ್ಪು ಮಾಡಿಲ್ಲ ಸರ್ ನಿಮ್ಮ ದೇಶಪಾಂಡವರ ಮಾತು ಹೇಳಿದರೇ ಸರ್ ಸರ್ ನಿಮ್ಮ ದೇಶಪಾಂಡವರ ಮಾತು ಹೇಳಿದರೇ ಮುಖ್ಯಮಂತ್ರಿಗಳು ಐದು ವರ್ಷ ಸಿದ್ದರಾಮಯ್ಯನವರ ಐದು ವರ್ಷ ಇರ್ತಾರೆ ನೀವು ಒಪ್ಪಿಗೆ ಕೊಟ್ಟರೆ ನಾನು ಚಿಪ್ मिनिस्टर ಆಗ್ತೀನಿ ನಾನು ಅಪ್ಪ ಚಿಪ್ मिनिस्टर ಬಾಡವರ ಯಾರು